Hi, welcome to my channel. Vasanta Panchami ಈ ದಿನ ಸಾಕ್ಷಾತ್ ಸರಸ್ವತಿ ದೇವಿ ಭೂಮಿಗೆ ಆವಿರ್ಭವಿಸಿದ ದಿನ ಅಂತ ಹೇಳ್ತಾರೆ. ಈ ದಿನ ಸರಸ್ವತಿ ಪೂಜೆ ಮಾಡೋದ್ರಿಂದ ವಿದ್ಯೆ, ಜ್ಞಾನ ಮತ್ತು ವಾಕ್ಚಾತುರ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಮತ್ತು ಮಕ್ಕಳಿಗೆ ಪುಸ್ತಕ ಹಂಚೋದ್ರಿಂದ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಆ ದಿನ ಸರಸ್ವತಿ ದೇವಸ್ಥಾನ ಎಲ್ಲಾದರೂ ಹತ್ತಿರ ಇದ್ದರೆ ಆವತ್ತು ಅಲ್ಲೋಗಿ ಪೂಜೆ ಮಾಡಿಸಿ, ಜೊತೆಗೆ ಬಿಳಿ ಹೂವಿನ ದೇವಿಗೆ ಅರ್ಪಿಸೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಮನೆಯಲ್ಲೇ ಸರಸ್ವತಿ ಪೂಜೆ ಮಾಡ್ಕೊಳ್ಬೋದು. ಸರಸ್ವತಿ ಫೋಟೋ ಇಲ್ಲ ಅಂತಂದರೆ ಯಾವುದಾದ್ರೂ ದೇವಿ ಫೋಟೋ ಇಟ್ಟು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಹೇಳ್ಬೋದು. ಮತ್ತು 21 ಸಲ ಆಗಲಿ ಅಥವಾ 51 ಸಲ ಆಗಲಿ, 108 ಸಲ ಆಗಲಿ ಓಂ ಸರಸ್ವತೇ ನಮಃ ಅಂತ ಮಂತ್ರ ಹೇಳ್ಕೊಳ್ಳೋದ್ರಿಂದ, ಸರಸ್ವತಿಗೆ ಸಂಬಂಧಪಟ್ಟಂಥ ಶ್ಲೋಕಗಳನ್ನ ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಮಕ್ಕಳೇ ಅಂತಲೇ ಅಲ್ಲ, ದೊಡ್ಡವರು ಕೂಡ ಸರಸ್ವತಿ ಪೂಜೆ ಮಾಡೋದ್ರಿಂದ, ಸರಸ್ವತಿಗೆ ಸಂಬಂಧಪಟ್ಟಂಥ ಶ್ಲೋಕಗಳನ್ನ ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ವಿದ್ಯೆ, ಜ್ಞಾನ, ವಾಕ್ಚಾತುರ್ಯ ಮಕ್ಕಳಿಗೆ ಅಲ್ಲ, ದೊಡ್ಡವ್ರಿಗೂ ಬೇಕೇ ಬೇಕು. ಯಾಕೆಂದರೆ ಒಬ್ಬರ ಹತ್ರ ನಾವು ಹೇಗೆ ಮಾತಾಡಬೇಕು, ಯಾರಾದರೂ ನಮಗೇನಾದರೂ ಹೇಳಿದರೆ ಅವರಿಗೆ ಹೇಗೆ ನಾವು ಉತ್ತರ ಕೊಡಬೇಕು ಅಂತ ನಮಗೆ ಗೊತ್ತಿರಬೇಕಂದ್ರೆ ನಮಗೆ ಜ್ಞಾನವೂ ಇರಬೇಕು ಮತ್ತು ವಾಕ್ಚಾತುರ್ಯ ನಮಗೂ ಇರಬೇಕು. ಜೊತೆಗೆ ವಿದ್ಯೆ ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಹಾಗಾಗಿ ಮಕ್ಕಳು ಅಷ್ಟೇ ಅಲ್ಲ, ದೊಡ್ಡವರು ಕೂಡ ಸರಸ್ವತಿ ಪೂಜೆ ಮಾಡಿ ಸರಸ್ವತಿಗೆ ಸಂಬಂಧಪಟ್ಟಂಥ ಶ್ಲೋಕಗಳನ್ನ ಖಂಡಿತವಾಗ್ಲೂ ಹೇಳ್ಕೊಳ್ಳೇಬೇಕು. ನಾನು ಮುಂದೆ ಹೇಳತಕ್ಕಂಥ ಒಂದು ಶ್ಲೋಕ ತುಂಬಾ ಪವರ್ಫುಲ್ ಮಂತ್ರ. ಅದು ಸೌಂದರ್ಯ ಲಹರಿಯಲ್ಲಿ ಬರುವಂಥದ್ದು ಮಂತ್ರ. ಆ ಮಂತ್ರನ ಬರೀ ಒಂದು ದಿನಕ್ಕಷ್ಟೇ ಅಲ್ಲ, ಪ್ರತಿದಿನ ಮಕ್ಕಳ ಕೈಲಿ ಹೇಳಿಸೋದ್ರಿಂದ ಅಥವಾ ನಾವು ಹೇಳ್ಕೊಳ್ಳೋದ್ರಿಂದ ಸಾಕ್ಷಾತ್ ಸಂಪೂರ್ಣವಾಗಿ ಸರಸ್ವತಿ ಕಟಾಕ್ಷ ನಮ್ಮ ಮೇಲಿರುತ್ತೆ. ಹಾಗಾಗಿ ಆ ಶ್ಲೋಕನ ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ನಾಳೆನೂ ಅಷ್ಟೇ ನಾವು ಕಲಿಬೇಕು, ಜೊತೆಗೆ ಮಕ್ಕಳಿಗೂ ಈ ಶ್ಲೋಕನ ಖಂಡಿತವಾಗ್ಲೂ ಕಲಿಸಿ ಪ್ರತಿದಿನ ಮಕ್ಕಳು ಹೇಳ್ಕೊಳ್ಳೋ ಹಾಗೆ ನಾವು ಅವ್ರಿಗೆ ಅಭ್ಯಾಸನ ಮಾಡಬೇಕು. ಈಗ ಆ ಶ್ಲೋಕ ಯಾವುದು, ಯಾವ ರೀತಿ ಹೇಳೋದು, ಅದರ ಅರ್ಥ ಏನು ಅನ್ನೋದನ್ನು ನೋಡೋಣ. ಈ ಶ್ಲೋಕ ಸೌಂದರ್ಯ ಲಹರಿಯಲ್ಲಿ ಬರುವಂಥ 15ನೇ ಶ್ಲೋಕ. ಶರಜ್ಯೋತ್ಸ್ನಾ ಶುದ್ಧ ಶಶಿಯುತ ಜಟಾಜೂಟ ಮಕುಟಾಂ ವರತ್ರಾ ಸತ್ರಾಣ ಸ್ಫಟಿಕಘುಟಿಕಾ ಪುಸ್ತಕಕರಾಂ ಸಕೃನ್ನತ್ವಾ ನತ್ವಾ ಕಥಮಿವ ಸತಾಂ ಸನ್ನಿದದತೆ ಮಧುಕ್ಷೀರ ದ್ರಾಕ್ಷ ಮಧುರಿ ಮಧುರೀಣಾ ಫಣಿತಯಃ ಶರಜ್ಯೋತ್ಸ್ನಾ ಶುದ್ಧ ಶಶಿಯುತ ಜಟಾಜೂಟ ಮಕುಟಾಂ ವರತ್ರಾ ಸತ್ರಾಣ ಸ್ಫಟಿಕಘುಟಿಕಾ ಪುಸ್ತಕಕರಾಂ ಸಕೃನ್ನತ್ವಾ ನತ್ವಾ ಕಥಮಿವ ಸತಾಂ ಸನ್ನಿದದತೆ ಮಧುಕ್ಷೀರ ದ್ರಾಕ್ಷಾ ಮಧುರಿ ಮಧುರೀಣಾ ಫಣಿತಯಃ. ಇದರ ಅರ್ಥ, ತಾಯಿ, ಶರಚಂದ್ರಿಕೆಯಂತೆ ಪರಿಶುದ್ಧವು, ಚಂದ್ರನನ್ನು ಧರಿಸಿಯೂ ಇರುವೆ. ಜಟೆಗಳ ಸಮೂಹವನ್ನು ಕಿರೀಟದಂತೆ ಎತ್ತಿ ಕಟ್ಟಿಕೊಂಡಿರುವೆ. ನಾಲ್ಕು ಕೈಗಳಲ್ಲಿ ವರದ ಮುದ್ರೆ, ಭೀತರನ್ನು ರಕ್ಷಿಸುವ ಅಭಯ ಮುದ್ರೆ, ಸ್ಫಟಿಕ ಮಣಿಮಾಲೆ ಮತ್ತು ಪುಸ್ತಕಗಳನ್ನು ಧರಿಸಿರುವೆ. ಇಂಥ ನಿನ್ನನ್ನು ಒಂದೇ ಒಂದು ಸಲ ನಮಿಸಿದ ಸಜ್ಜನರಿಗೆ ಜೇನು, ಹಾಲು, ದ್ರಾಕ್ಷಿಗಳ ರುಚಿಗಿಂತ ಮಧುರವಾದ ಮಾತಿನ ಚಮತ್ಕಾರವನ್ನು ನೀನು ಕರುಣಿಸುವೆ. ಇದೇ ಈ ಶ್ಲೋಕ ಮತ್ತು ಅದರ ಅರ್ಥ. ಇದನ್ನು ನಾವು ಕಲಿತು ಮಕ್ಕಳಿಗೂ ಹೇಳಿಕೊಟ್ಟು ನಾಳೆ ಒಂದಿನ ಅಲ್ಲದೆ ಪ್ರತಿದಿನ ಹೇಳುವಂಥ ಅಭ್ಯಾಸನ ಮಾಡಿಸ್ಬೇಕು. ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೇನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.